ಬದ್ಧ ಕೋನಾಸನದ ಅಭ್ಯಾಸ ಮಾಡೋಣ. ಶ್ವಾಸ ಬಿಡ್ತಾ ಪಾದವನ್ನು ಜೋಡಿಸ್ತಾ ಹಿಮ್ಮಡಿಯನ್ನ ಗ್ರಾಯಿನಿಗೆ ಟಚ್ ಮಾಡುವ ಹಾಗೆ ಒಳಗಡೆ ಎಳ್ಕೊಳ್ಳಿ. ಮಂಡಿಯನ್ನ ದೇಹದ ಬದಿಯಲ್ಲಿ ತಗೊಂಡು ಹೋಗಿ ಹಾಗೆ ಪಾದವನ್ನ ಪುಸ್ತಕ ಹಿಡಿದಂತೆ ಹಿಡ್ಕೊಂಡು ಓಪನ್ ಮಾಡಬೇಕು. ಶ್ವಾಸ ತೆಗೆದುಕೊಳ್ತಾ ತಲೆಯನ್ನ ಎತ್ತಿ ಎರಡೂ ಮೊಣಕೈಯನ್ನ ತೊಡೆಯ ಮೇಲಿಟ್ಕೊಂಡು ಶ್ವಾಸ ಬಿಡ್ತಾ ಗಲ್ಲವನ್ನ ಮುಂದೆ ಚಾಚ್ತಾ ಬಗ್ಗಿ, ಸಾಧ್ಯ ಆದ್ರೆ ಗಲ್ಲವನ್ನು ನೆಲಕ್ಕೆ ತಾಕಿಸಿ. ಇದರಿಂದಾಗಿ ಮಂಡಿಯು ಸರಿಯಾಗಿ ಸ್ಟ್ರೆಚ್ ಆಗಿ ಲಿಗಮೆಂಟ್ ಮತ್ತು ಮಂಡಿಯಲ್ಲಿರುವಂತಹ ಮಸಲ್ಗಳನ್ನ ಬಲಯುತ ಮಾಡುವಂತೆ ಮಾಡ್ತದೆ. ಇದು ಸೊಂಟಕ್ಕೂ ಕೂಡ ಉತ್ತಮವಾದ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ, ಶ್ವಾಸ ಬಿಡ್ತಾ ಕಾಲನ್ನ ಮುಂದಕ್ಕೆ ಚಾಚಿ. ಇನ್ನು ತಿರಿಯನ್ಮುಖೈಕ ಪಾದ ಪಶ್ಚಿಮ ತಾನಾಸನದ ಅಭ್ಯಾಸ ಮಾಡಬೇಕು. ಮಂಡಿಯ ಫ್ಲೆಕ್ಸಿಬಿಲಿಟಿ ಕಡಿಮೆ ಇರೋರು ಈ ಅಭ್ಯಾಸನದ ಪ್ರಯೋಜನವನ್ನು ಪಡ್ಕೊಳ್ಬೋದು. ಹಾಗೆ ಲಿಗಮೆಂಟ್ ಟೇರ್ ಇರೋರು ಈ ಅಭ್ಯಾಸವನ್ನು ಮಾಡಬೇಡಿ. ಈಗ ತಿರಿಯನ್ಮುಖೈಕ ಪಾದ ಪಶ್ಚಿಮ ತಾನಾಸನದ ಅಭ್ಯಾಸ ಮಾಡೋಣ. ಮಂಡಿಯ ನೋವು ಇರುವವರು ಅಥವಾ ಲಿಗಮೆಂಟ್ ಟೇರ್ ಇರುವವರು ಈ ಅಭ್ಯಾಸ ಮಾಡೋದು ಬೇಡ. ಮಂಡಿಯ ಫ್ಲೆಕ್ಸಿಬಿಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋರು ಮಾತ್ರ ಈ ಅಭ್ಯಾಸವನ್ನು ಮಾಡಿ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕಾಲನ್ನು ಬಲಗಡೆಯಿಂದ ಮಡಚಿ ಹಿಮ್ಮಡಿಯನ್ನ ಹಿಪ್ಪಿನ ಬದಿಯಲ್ಲಿ ಇರುವಂತೆ ಇಟ್ಕೊಳ್ಳಿ. ಎಡಕಾಲನ್ನು ನೇರವಾಗಿಟ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ಮುಂದೆ ಬಗ್ಗಿ ಪಾದವನ್ನು ಹಿಡ್ಕೊಳ್ಳಿ, ತಲೆ ಎತ್ತಿ ಮೇಲೆ ನೋಡಿ. ಹಾಗೆ ಶ್ವಾಸ ಬಿಡ್ತಾ ಗಲ್ಲವನ್ನ ಮಂಡಿಗೆ ಅಥವಾ ಶಿನ್ಬೋನಿಗೆ ಟಚ್ ಮಾಡಿ. ನೀ ಫ್ಲೆಕ್ಸಿಬಿಲಿಟಿಯನ್ನ ಅತಿ ಉತ್ತಮಗೊಳಿಸ್ತದೆ. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ, ಶ್ವಾಸ ಬಿಡಿಯಲ್ಲೇ ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ, ಕೈಯನ್ನು ಬಿಟ್ಟು ಶ್ವಾಸ ಬಿಡ್ತಾ ಕಾಲನ್ನು ಮುಂದಕ್ಕೆ ಚಾಚಿ. ಇನ್ನು ಇದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಿ. ಶ್ವಾಸ ತೆಗೆದುಕೊಳ್ತಾ ಎಡ ಕಾಲನ್ನು ಎಡಗಡೆಯಿಂದ ಮಡಚಿ, ಶ್ವಾಸ ಪೂರ್ತಿ ಬಿಡಿ. ಶ್ವಾಸ ತೆಗೆದುಕೊಳ್ತಾ ಮುಂದೆ ಬಗ್ಗಿ ಕಾಲ ಹಿಮ್ಮಡಿಯನ್ನ ಅಥವಾ ಕಾಲ ಹೆಬ್ಬೆರಳನ್ನು ಹಿಡ್ಕೊಂಡು ತಲೆ ಎತ್ತಿ ಮೇಲೆ ನೋಡಿ. ಹಾಗೆ ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಗಲ್ಲವನ್ನ ಶಿನ್ಬೋನಿಗೆ ಅಥವಾ ನೀ ಜಾಯಿಂಟಿಗೆ ಟಚ್ ಮಾಡಿ. ದೀರ್ಘ ಶ್ವಾಸ.
ಮಂಡಿಯ ಲಿಗಮೆಂಟನ್ನು ಸ್ಟ್ರೆಚ್ ಮಾಡಲಿಕ್ಕೆ ಒಳ್ಳೆಯ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲೆ ನೋಡಿ, ಶ್ವಾಸ ಬಿಡಿ ಅಲ್ಲೇ. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ, ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ. ಹೀಗೆ ಈ ಎಲ್ಲ ಅಭ್ಯಾಸಗಳನ್ನು ನಿಮ್ಮ ದಿನನಿತ್ಯದ ಅಭ್ಯಾಸದಲ್ಲಿ ಇನ್ಕ್ಲೂಡ್ ಮಾಡೋದ್ರಿಂದ ನೀ ಮಸಲ್ಗಳನ್ನು ಹಾಗೆ ಲಿಗಮೆಂಟ್ಗಳನ್ನು ಸ್ಟ್ರೆಂಥನ್ ಮಾಡ್ಕೊಳ್ಬೋದು. ಅಭ್ಯಾಸವನ್ನು ಮಾಡಿ ನೀಯನ್ನು ಉತ್ತಮಗೊಳಿಸಿ.